ತನ್ನ ಮಹಾನ್ ತಂದೆ ಅನುಭವಿಸಿದ ಅವಮಾನಕ್ಕೆ ಪ್ರತೀಕಾರವಾಗಿ ಕಾಂಚಿ ನಗರವನ್ನು ವಶಪಡಿಸಿಕೊಂಡನು. ಇದರ ವಿವರವು ಕರ್ನಾಲ್ ಮತ್ತು ವಿಕ್ರಮಾದಿತ್ಯ ರ ಗಡ್ವಾಲ್ ಫಲಕಗಳಲ್ಲಿ ಮತ್ತು ವಿನಯಾದಿತ್ಯನ ಸೊರಾಬ್ ಗ್ರಾಂಟ್ನಲ್ಲಿ ಕಂಡುಬರುತ್ತದೆ. ಗದ್ವಾಲ್ ಫಲಕಗಳು ಹೀಗೆ ಹೇಳುತ್ತವೆ, ಶ್ರೀವಲ್ಲಭನು ವಿಜಯವನ್ನು ಸಾಧಿಸಿದನು, ಅವನು ನರಸಿಂಹನ ಮಹಿಮೆಯನ್ನು ಪುಡಿಮಾಡಿದ. ಮಹೇಂದ್ರನ ಶಕ್ತಿಯನ್ನು ಕರಗಿಸಿದ, ಈಶ್ವರನನ್ನು ರಾಜಕೀಯದಿಂದ ನಿಗ್ರಹಿಸಿದ. ಯುದ್ಧದಲ್ಲಿ ಒಲವು ಹೊಂದಿರುವ ಮತ್ತು ಅದ್ಭುತವಾದ ಶಕ್ತಿಶಾಲಿ ಭುಜಗಳನ್ನು ಹೊಂದಿರುವ ಅವನು ಅರ್ಹವಾಗಿ ರಾಜರೊಂದಿಗೆ ಕುಸ್ತಿಪಟು ಎಂಬ ಬಿರುದನ್ನು ಹೊಂದಿದ್ದಾನೆ, ರಾಜಮಲ್ಲ ಏಕೆಂದರೆ ಅವನು ಮಹಾಮಲ್ಲ ಕುಟುಂಬದ ನಾಶಕ್ಕೆ ಕಾರಣನಾಗಿದ್ದಾನೆ. ಈಶ್ವರ ಪೋತರಾಜನನ್ನು ಸೋಲಿಸಿದ ರಾಜ, ದಕ್ಷಿಣ ಪ್ರದೇಶದ ಕಾಂಚಿ ನಗರ ನ ಕವಚದಂತೆ ವಶಪಡಿಸಿಕೊಂಡನು, ಅದರ ದೊಡ್ಡ ಕೋಟೆಯು ದುಸ್ತರ ಮತ್ತು ಕವಲೊಡೆಯಲು ಕಷ್ಟಕರವಾಗಿತ್ತು, ಮತ್ತು ಅದು ದೊಡ್ಡ ಕಂದಕದಿಂದ ಸುತ್ತುವರೆದಿತ್ತು, ಗ್ರಹಿಸಲಾಗದ ಮತ್ತು ದಾಟಲು ಕಷ್ಟಕರವಾಗಿತ್ತು. ಮೂವತ್ತೊಂಬತ್ತು ಪರಮೇಶ್ವರವರ್ಮನ್ ಐ ಚಾಲುಕ್ಯರ ಸೈನ್ಯದ ಪೂರ್ಣ ಬಲವನ್ನು ಎದುರಿಸಲು ಸಾಧ್ಯವಾಗದೆ ಕೋಟೆಯಲ್ಲಿ ಆಶ್ರಯ ಪಡೆದನು. ಚಾಲುಕ್ಯರ ಸೈನ್ಯವು ತಮ್ಮ ಮಿಲಿಟರಿ ಸಾಧನೆಯ ಮೇಲೆ ನಿಂತಿರುವಾಗ, ಪಲ್ಲವ ಪ್ರತಿರೂಪವು ಎಲ್ಲಾ ಸಿದ್ಧತೆಗಳನ್ನು ಮಾಡಿ ಚಾಲುಕ್ಯರ ಮೇಲೆ, ಸಹಾಯವಿಲ್ಲದೆ, ದಾಳಿ ಮಾಡಿತು. ಪಲ್ಲವ ದಾಖಲೆಗಳ ಪ್ರಕಾರ, ಪಲ್ಲವರ ಅನಿರೀಕ್ಷಿತ ದಾಳಿಯು ಬಲವಂತವಾಗಿ. ಪರಮೇಶ್ವರವರ್ಮನ್ ಐ ರ ಕುರಂ ಫಲಕಗಳ ಭಾಷೆಯನ್ನು ಉಲ್ಲೇಖಿಸಿ, ವಿಕ್ರಮಾದಿತ್ಯ ಕೇವಲ ಒಂದು ಬಟ್ಟೆಯಿಂದ ಮುಚ್ಚಲ್ಪಟ್ಟ, ಪಲಾಯನ ಮಾಡುತ್ತಾನೆ. ವಿಕ್ರಮಾದಿತ್ಯನ ಆಳ್ವಿಕೆಯಲ್ಲಿ ಚಾಲುಕ್ಯರ ಹೊಸ ಶಾಖೆಯಾದ ದಕ್ಷಿಣ ಗುಜರಾತ್ನ ಚಾಲುಕ್ಯರು ಹುಟ್ಟಿಕೊಂಡರು. ಈ ಸಾಲಿನ ಮೊದಲ ದೊರೆ ವಿಕ್ರಮ ದಿತ್ಯನ ಸಹೋದರ ಜಯಸಿಂಹವರ್ಮನ್ ಧರಾಶ್ರಯ. ವಿನಯಾದಿತ್ಯ ಆರುನೂರ ಎಪ್ಪತ್ತೆಂಟರಿಂದ ಆರುನೂರ ತೊಂಬತ್ತಾರು. ವಿನಯಾದಿತ್ಯನು ತನ್ನ ತಂದೆ ವಿಕ್ರಮಾದಿತ್ಯನ ನಂತರ ಆರುನೂರ ಎಪ್ಪತ್ತೆಂಟು ರಲ್ಲಿ ಅಧಿಕಾರಕ್ಕೆ ಬಂದನು. ಅವನ ಹದಿನೆಂಟು ವರ್ಷಗಳ ಆಳ್ವಿಕೆಯು ಚಾಲುಕ್ಯ ಇತಿಹಾಸದ ಶಾಂತಿಯುತ, ಸಮೃದ್ಧ ಮತ್ತು ಕ್ರಿಯಾಶೀಲ ಯುಗಗಳಲ್ಲಿ ಒಂದಾಗಿತ್ತು. ಪಲ್ಲವರು, ಕಲಭ್ರರು, ಕೇರಳರು, ಹೈಹಯರು ಮಾಳವರು, ಚೋಳರು, ಪಾಂಡ್ಯರು ಮತ್ತು ಇತರರಿಂದ ಕಪ್ಪಕಾಣಿಕೆಗಳನ್ನು ವಿಧಿಸಿದ್ದಾಗಿ ಅವನು ಹೇಳಿಕೊಳ್ಳುತ್ತಾನೆ. ಅವನು ಕಾವೇರ ಬಹುಶಃ ಕಾವೇರಿ ಕಣಿವೆಯನ್ನು ಉಲ್ಲೇಖಿಸುತ್ತದೆ, ಪರಸಿಕ ಪರ್ಷಿಯಾ ಮತ್ತು ಸಿಂಹಳ ರಾಜರಿಂದ ಕಪ್ಪಕಾಣಿಕೆಗಳನ್ನು ವಿಧಿಸಿದ್ದಾಗಿ ಹೇಳಲಾಗುತ್ತದೆ. ಈ ಹಕ್ಕುಗಳು ಅತಿರೇಕದವು ಎಂದು ಕಂಡುಬಂದರೂ, ಈ ಅವಧಿಯಲ್ಲಿ ಸಿಂಹಳ ಮತ್ತು ಪರ್ಷಿಯಾ ಎರಡರಲ್ಲೂ ಇದ್ದ ತೊಂದರೆಗೊಳಗಾದ ಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು. ಸಿಲೋನಿನ ರಾಜಕುಮಾರ ಮತ್ತು ಪರ್ಷಿಯನ್ ಮುಖ್ಯಸ್ಥ ಚಾಲುಕ್ಯರ ಆಸ್ಥಾನದಲ್ಲಿ ಆಶ್ರಯ ಪಡೆದಿರುವುದು ಅಸಂಭವವಲ್ಲ, ಎಂದು ಡಿ. ಸಿ. ಸಿರ್ಕಾರ್ ಬರೆಯುತ್ತಾರೆ. ಅವನ ಅಜ್ಜನಂತೆ, ವಿನಯಾದಿತ್ಯನು ಉತ್ತರಪಥದ ಅಧಿಪತಿಯನ್ನು ಸೋಲಿಸಿದನು. ಆರ್. ಸಿ. ಮಜುಂದಾರ್ ಪ್ರಕಾರ, ವಿನಯಾದಿತ್ಯನ ಉತ್ತರ ಭಾರತದ ಎದುರಾಳಿ ಕನೌಜ್ನ ಯಶೋವರ್ಮನ್. ಆದರೆ ಎಸ್. ಶ್ರೀಕಾಂತ ಶಾಸ್ತ್ರಿಯವರು ಬಹುಶಃ ಆದಿತ್ಯಸೇನ ಕ್ರಿ. ಶ. ಆರುನೂರ ಎಪ್ಪತ್ತೆರಡು ಆಗಿರಬೇಕು ಎಂದು ಭಾವಿಸುತ್ತಾರೆ. ನಲವತ್ತೊಂದು ಅವರ ಇತರ ಸಾಮಂತರಲ್ಲಿ ಅಲುಪರು ಮತ್ತು ಗಂಗರು ಸೇರಿದ್ದರು.
ವಿನಯಾದಿತ್ಯನ ನಂತರ ಅವನ ಮಗ ವಿಜಯಾದಿತ್ಯ ಎರಡು ಆರುನೂರ ತೊಂಬತ್ತಾರರಿಂದ ಏಳುನೂರ ಮೂವತ್ಮೂರು. ಅವನು ಪಲ್ಲವರ ಜೊತೆಯೂ ಹೋರಾಡಿದಂತೆ ಕಾಣುತ್ತದೆ. ಅವನು ಪಟ್ಟದಕಲ್ನಲ್ಲಿ ಈಗ ಸಂಗಮೇಶ್ವರ ಎಂದು ಕರೆಯಲ್ಪಡುವ ವಿಜಯೇಶ್ವರ ಎಂಬ ಶಿವ ದೇವಾಲಯವನ್ನು ನಿರ್ಮಿಸಿದನು. ವಿಕ್ರಮಾದಿತ್ಯ ಎರಡು ಏಳುನೂರ ಮೂವತ್ಮೂರರಿಂದ ಏಳುನೂರ ನಲವತ್ಮೂರು. ಕ್ರಿ. ಶ. ಏಳುನೂರ ಮೂವತ್ಮೂರು ರಲ್ಲಿ ವಿಜಯಾದಿತ್ಯನ ನಂತರ ವಿಕ್ರಮಾದಿತ್ಯನು ಸಿಂಹಾಸನಕ್ಕೆ ಬಂದ ಕೂಡಲೇ, ತನ್ನ ವಂಶದ ಹಿಂದಿನ ರಾಜರ ವೈಭವವನ್ನು ಕಸಿದುಕೊಂಡ ಪಲ್ಲವ ಶತ್ರುವನ್ನು ಬೇರುಸಹಿತ ಕಿತ್ತುಹಾಕಲು ನಿರ್ಧರಿಸಿದನು. ಅವನ ಮಗ ಕೀರ್ತಿ ವರ್ಮನ್ ಎರಡು ರ ಕೆಂದೂರು ಮತ್ತು ವಕ್ಕಲೇರಿ ಫಲಕಗಳ ಪ್ರಕಾರ. ವಿಕ್ರಮಾದಿತ್ಯನು ತನ್ನ ನೈಸರ್ಗಿಕ ಶತ್ರು ನಂದಿವರ್ಮನ್ ಪಲ್ಲವಮಲ್ಲನ ಮೇಲೆ ಭರ್ಜರಿ ಸೋಲನ್ನುಂಟುಮಾಡಿದನು ಮತ್ತು ದಕ್ಷಿಣದ ಪ್ರದೇಶವಾದ ಕಿರಿಯ ಮಹಿಳೆಯನ್ನು ಅಲಂಕರಿಸುವ ನಡುಕಟ್ಟಾಗಿದ್ದ ಕಾಂಚಿ ನಗರವನ್ನು ನಾಶಮಾಡದೆ ಪ್ರವೇಶಿಸಿದನು ಮತ್ತು ಅನೇಕ ದೇವಾಲಯಗಳನ್ನು ಹೊಂದಿದ್ದನು. ವಾತಾಪಿಯ ಪಲ್ಲವ ಆಕ್ರಮಣದ ಅವಮಾನ ಮತ್ತು ನಗರದ ದೊಡ್ಡ ದೇವಾಲಯಗಳಲ್ಲಿ ಒಂದರ ಬಳಿ ನರಶಿವವರ್ಮನ್ ಐ ರ ಹಿಂದೆ ಉಳಿದಿರುವ ಶಾಸನವು ಚಾಲುಕ್ಯನ ಮನಸ್ಸಿನಲ್ಲಿ ಚಿಂತಿತವಾಗಿತ್ತು, ಮತ್ತು ಅವನು ತನ್ನ ರಾಜಧಾನಿಯಲ್ಲಿ ಪಲ್ಲವರ ಹಲವಾರು ದೇವಾಲಯಗಳಲ್ಲಿ ಅತಿದೊಡ್ಡ ಮತ್ತು ಅತ್ಯಂತ ಸುಂದರವಾದ ದೇವಾಲಯದ ಮೇಲೆ ತನ್ನದೇ ಆದ ಭಾಷೆಯ ಶಾಸನವನ್ನು ಹಾಕುವ ಮೂಲಕ ತನ್ನ ಶತ್ರುವಿಗೆ ಅದೇ ನಾಣ್ಯದಲ್ಲಿ ಪ್ರತೀಕಾರ ತೀರಿಸಿದನು. ಈ ಬಾರಿ ಚಾಲುಕ್ಯರ ವಿಜಯವು ಪೂರ್ಣಗೊಂಡಿತು. ವಿಕ್ರಮಾದಿತ್ಯನು ಚೋಳರು, ಪಾಂಡ್ಯರು, ಕೇರಳೀಯರು ಮತ್ತು ಕಲಭ್ರರನ್ನು ಸಹ ಸಂಹರಿಸಿದನು ಮತ್ತು ದಕ್ಷಿಣ ಸಾಗರದ ತೀರದಲ್ಲಿ ವಿಜಯ ಸ್ತಂಭವನ್ನು ನಿರ್ಮಿಸಿದನು. ಚಾಲುಕ್ಯ ರಾಜವಂಶದ ಕೊನೆಯ ರಾಜ ಕೀರ್ತಿವರ್ಮನ್ ಎರಡನೇ. ಪಲ್ಲವರನ್ನು ಸೋಲಿಸಿರುವುದಾಗಿಯೂ ಅವನು ಹೇಳಿಕೊಂಡನು. ಆದರೆ ಉತ್ತರ ಕರ್ನಾಟಕದಲ್ಲಿ, ರಾಷ್ಟ್ರಕೂಟರು ಅಧಿಕಾರದಲ್ಲಿ ಬೆಳೆಯುತ್ತಿದ್ದರು. ರಾಷ್ಟ್ರಕೂಟ ದಂತಿ ದುರ್ಗನು ಕ್ರಿ. ಶ. ಏಳುನೂರ ಮೂವತ್ತೈದು ರಲ್ಲಿ ಕೀರ್ತಿವರ್ಮನನ್ನು ಸೋಲಿಸಿದನು ಮತ್ತು ಪಾಂಡ್ಯರು, ಮಾಳವರು ಮತ್ತು ಗುರ್ಜರರ ಮೇಲೆ ವಿಜಯಗಳನ್ನು ಸಾಧಿಸಿದನು. ದಂತಿದುರ್ಗನಿಗೆ ಮಗನಿಲ್ಲದ ಕಾರಣ, ಅವನ ಚಿಕ್ಕಪ್ಪ ಕೃಷ್ಣನು ಅವನ ನಂತರ ಬಂದನು ಮತ್ತು ಅವನು ಅಂತಿಮವಾಗಿ ಬಾದಾಮಿ ಚಾಲುಕ್ಯರ ಶಕ್ತಿಯನ್ನು ಕೊನೆಗೊಳಿಸಿದನು. ಹೀಗೆ ಬಾದಾಮಿಯ ಚಾಲುಕ್ಯರ ವೈಭವವು ಕೊನೆಗೊಂಡಿತು. ಆಡಳಿತ. ಚಾಲುಕ್ಯರ ಸರ್ಕಾರದ ರೂಪವು ರಾಜಪ್ರಭುತ್ವವಾಗಿತ್ತು ಮತ್ತು ಎಲ್ಲ ಆಡಳಿತಾತ್ಮಕ ಅಧಿಕಾರಗಳು ರಾಜನಲ್ಲಿಯೇ ಕೇಂದ್ರೀಕೃತವಾಗಿದ್ದವು. ಆಧುನಿಕ ಕಾಲದಲ್ಲಿರುವಂತೆ ಜನಪ್ರಿಯ ಸರ್ಕಾರದ ತತ್ವಗಳಿಗೆ ಅನುಗುಣವಾಗಿಲ್ಲ ಎಂದು ಆರೋಪಿಸಬಹುದು, ಆದರೆ ಅದು ಆಧಾರಿತವಾಗಿತ್ತು.